Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮುದ್ದೆ ಹಾಗೆ ಅರ್ಧ ಕೆಜಿ ಮಟನಲ್ಲಿ ಗ್ರೇವಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರಾದರೂ ಮುದ್ದೆ ಹೊಸದಾಗಿ ಕಲಿತಾ ಇದ್ದೀವಿ, ಮುದ್ದೆ ಬರಲ್ಲ ಅನ್ನೋರು ಕೂಡ ಸುಲಭವಾಗಿ ಮುದ್ದೆನ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಈ ಮಟನ್ ಗ್ರೇವಿಗೆ ಮತ್ತು ಮುದ್ದೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದಿರ ಪೂರ್ತಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಅರ್ಧ ಕೆಜಿ ಮಟನ್ ತಗೊಂಡಿದ್ದೀನಿ. ಮಟನ್ನ ನೀಟಾಗಿ ಒಂದು 2ರಿಂದ 3 ಸರಿ ವಾಶ್ ಮಾಡಿ ಒಂದು ಬೌಲಲ್ಲಿ ತೆಗೆದು ಇಟ್ಕೊಂಡ್ಬಿಡೋಣ. ಮತ್ತು ಮಸಾಲೆನೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಕಡಿಮೆ ಮಸಾಲೆನ ಯೂಸ್ ಮಾಡಿಕೊಂಡು ಮತ್ತು ಇದು ಗ್ರೇವಿನ 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮೀಡಿಯಂ ಸೈಜ್ ಈರುಳ್ಳಿ 2 ತಗೊಂಡಿದ್ದೀನಿ. ಮತ್ತು ಇಲ್ಲಿ ಫಾರಂ ಟೊಮಾಟೊ ಬಂದು ಒಂದು 4 ಚಿಕ್ಕ ಚಿಕ್ಕದಿರೋ ತಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಇದೆಲ್ಲನೂ ವಾಶ್ ಮಾಡಿ ಹಸಿ ಮಸಾಲೆ ರುಬ್ಕೋತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ತಾ ಇದ್ದೀನಿ. 1 ಇಂಚ್ ಆಗುವಷ್ಟು ಶುಂಠಿ, ಅದನ್ನು ಸಿಪ್ಪೆ ಸಮೇತ ಹಾಗೇನೆ ವಾಶ್ ಮಾಡಿ ನೀಟಾಗಿನೇ ಹಾಕೋತಾ ಇದ್ದೀನಿ. ಒಂದು ಹಿಡಿ ಆಗುವಷ್ಟು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತು ನಮಗೆ ಗ್ರೇವಿ ಗಟ್ಟಿ ಆಗಬೇಕು ಅನ್ನೋದಕ್ಕೋಸ್ಕರ ಕಡಲೆಪಪ್ಪು 1 ಟೇಬಲ್ ಸ್ಪೂನು, ಸ್ವಲ್ಪ ಕಲ್ಲುವ, ಸ್ವಲ್ಪ ಸೋಂಪು, ಸ್ವಲ್ಪ ಚಕ್ಕೆ, ಸ್ವಲ್ಪ ಗಸಗಸೆ, ಸ್ವಲ್ಪ ಲವಂಗ, ಇಷ್ಟೇ ಒಂದು 4-4 ಲವಂಗ, 4-4 ಚಕ್ಕೆ, ಚಿಕ್ಕ ಚಿಕ್ಕ ಪೀಸ್ದು ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಮಸಾಲ ನೋಡಿ ಈ ರೀತಿಯಾಗಿ ರುಬ್ಕೊಂಡ್ರೆ ಸಾಕು. ತುಂಬಾ ನೈಸಾಗಿ ರುಬ್ಕೊಂಡ್ರೆ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರ್ನ ಇಟ್ಟು ಅದ್ರ ಮೇಲೆ 4 ಚಿಕ್ಕ ಸ್ಪೂನಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿನ ಉದ್ದುದ್ದ ಹೆಚ್ಚಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಎರಡೆರಡು ಪೀಸು. ಸೊ ಇಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಎಲ್ಲನೂ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಸೊ ಎಷ್ಟು ಚೆನ್ನಾಗಿ ನಾವು ಈರುಳ್ಳಿನ ಫ್ರೈ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ನಮಗೆ ಗ್ರೇವಿ ಅನ್ನೋದು ಬರುತ್ತೆ. ಮತ್ತು ಇಲ್ಲಿ ಒಂದು ಸ್ವಲ್ಪ ಒಣಗಿರೋಂಥ ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಎಣ್ಣೆಯಲ್ಲಿ ಹಾಕೋದ್ರಿಂದ ನಮಗೆ ಗ್ರೇವಿ ಅನ್ನೋದು ತುಂಬಾ ಚೆನ್ನಾಗಿ ಕಲರ್ ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಎಲ್ಲ ಹಸಿ ಮಸಾಲೆನೇ ರುಬ್ಬಿರೋದ್ರಿಂದ ರುಬ್ಬಿರೋಂಥ ಮಸಾಲಾನ ಸೊ ಇದಕ್ಕೇನೆ ಹಾಕಿ ಕುಕ್ಕರ್ಗೆನೆ ಸೇರಿಸಿ ಇವಾಗ ನೀಟಾಗಿ ಒಂದು 5 ನಿಮಿಷ ಬಾಡಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಮಸಾಲೆ ಎಲ್ಲ ಬಾಡಿದ್ಮೇಲೆ ಮಟನ್ ಏನು ತೊಳೆದಿಟ್ಟಿದ್ವೋ ಅದನ್ನು ಸೇರಿಸ್ಕೊಂಡು ಮಸಾಲೆ ಜೊತೆಗೆ ಅದನ್ನು ಕೂಡ ಒಂದು 5 ನಿಮಿಷ ಬಾಡಿಸ್ಕೋಬೇಕು. ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ಕೊತೀವೋ ಅಷ್ಟು ದಿವಸ ನಾವು 2ರಿಂದ 3 ದಿವಸ ಈ ಗ್ರೇವಿನ ಇಟ್ಟು ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಧನಿಯಾ ಪುಡಿ ಹಾಕಿದ್ದೀನಿ 2 ಟೇಬಲ್ ಸ್ಪೂನ್ ಆಗುವಷ್ಟು, ಮತ್ತು ಮಟನ್ ಮಸಾಲ 1 ಟೇಬಲ್ ಸ್ಪೂನ್ ಅಷ್ಟು, ಮತ್ತು ಅರಶಿನ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲನೂ ನೀಟಾಗಿ ಮಸಾಲೆ ಮತ್ತು ಮಟನ್ ಏನಿದೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಪೂರ್ತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಷ್ಟು ರುಚಿ ಜಾಸ್ತಿ ಇರುತ್ತೆ. ನೀವು ಬೇಕಾದರೆ ಮಸಾಲೆನ ಎಣ್ಣೆಯಲ್ಲಿ ನೀಟಾಗಿ ಫಸ್ಟೇ ಬಾಡಿಸ್ಕೊಂಡು ಆದಮೇಲೆ ಕೂಡ ರುಬ್ಕೋಬೋದು. ನಾನು ಹಸಿ ಮಸಾಲೆ ರುಬ್ಕೊಂಡು ಇವಾಗ ಕುಕ್ಕರಲ್ಲಿ ಮಸಾಲೆ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಆದಮೇಲೆ ಇಲ್ಲಿ ನಾನು 3 ಗ್ಲಾಸ್ ಆಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ಯಾಕಂದರೆ ಗಟ್ಟಿ ಗ್ರೇವಿ ಮಾಡ್ತಾಯಿದ್ದೀನಿ. ನೀವು ಸಾಂಬಾರು ಮಾಡ್ಕೊಳ್ಳೋದಾದರೆ ಒಂದು 5 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ನಾನು ಗಟ್ಟಿಯಾಗಿ ತಿಕ್ಕಾಗಿ ಚಪಾತಿ ಮುದ್ದೆಗೆಲ್ಲ ಆಗೋ ರೀತಿಯಲ್ಲಿ ಗಟ್ಟಿ ಗ್ರೇವಿ ಮಾಡ್ತಾ ಇದ್ದೀನಿ. ಸೊ 3 ಗ್ಲಾಸ್ ನೀರು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಉಪ್ಪು ಮಸಾಲೆ ಎಲ್ಲನೂ ಇಟ್ಕೊಳ್ಳೋರ್ಗು ಮಿಕ್ಸ್ ಮಾಡಿ ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿದಾದ್ಮೇಲೆ ನಾನು ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ 3 ವಿಸಿಲ್ನ ಹಾಕಿಸ್ಕೋತೀನಿ. 3 ವಿಸಿಲ್ ಮೇಲೆ ಹಾಕಿಸ್ಕೋಬೇಡಿ, ಕರೆಕ್ಟಾಗಿ ಮಟನ್ ಪೀಸ್ ಅನ್ನೋದು ಬೆಂದಿರತ್ತೆ ನಮಗೆ. ಮತ್ತು ವಿಸಿಲ್ ಹಾಕಿ ಕುಕ್ಕರ್ ಎಲ್ಲ ತಣ್ಣಗಾದ್ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಬೆಂದಿದೆ ಅಂತ ಹೇಳಿ. ತುಂಬಾ ಕಲರ್ಫುಲ್ ಆಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇಲ್ಲ ಅಂದ್ರೆ ಮಾಮೂಲಿ ಚಿಲ್ಲಿ ಪೌಡ್ರ್ ಹಾಕಿ ಕೂಡ ಮಾಡ್ಕೋಬಹುದು. ಸೊ ಈ ಹದಕ್ಕೆ ಮಾಡಿ ಮತ್ತು ಕುಕ್ಕರ್ ತಣ್ಣಗಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ ಗ್ರೇವಿ ರೆಡಿಯಾಗಿರುತ್ತೆ. ಇದ್ರ ಮೇಲೆ ನಾನು ಇವಾಗ ಮುದ್ದೆ ಮಾಡೋದು ಕೂಡ ತೋರಿಸ್ತೀನಿ. ನೋಡಿ, ಮಟನ್ ಗ್ರೇವಿ ನೋಡ್ಕೊಂಡಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ಮಟನ್ ಗ್ರೇವಿ ನೀವು ಮಾಡಿ ಮತ್ತು ಹೇಗೆ ಬರುತ್ತೆ ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಖತ್ ಟೇಸ್ಟಿಯಾಗಿರುತ್ತೆ. ಮಟನು ಅಷ್ಟೇ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತೇಳಿ. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಇನ್ನು ವಿಜಿಲ್ ಹಾಕಿಸ್ಕೋಬೇಡಿ. 3 ವಿಜಿಲ್ ಆದರೆ ಕರೆಕ್ಟಾಗಿ ಮಟನ್ ಪೀಸ್ ಬೆಂದಿರುತ್ತೆ. ಸೊ ಬನ್ನಿ ಇವಾಗ ಮುದ್ದೆ ಕೂಡ ನಾನು ಪರ್ಫೆಕ್ಟಾಗಿ ಅಳತೆಯಲ್ಲಿ ತೋರಿಸ್ಕೊಡ್ತೀನಿ. ಒಂದು ಗ್ಲಾಸ್ ಅಳತೆಯಿಂದ ನಾನು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ ಗ್ಲಾಸು, ಅದರಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಬೆಂದಿರೋ ಅಂತ ಅನ್ನ ಹಾಕ್ತಾ ಇದ್ದೀನಿ. ನೀವು ಅನ್ನ ಬೇಡ ಅಂದರೆ ಕೂಡ ಸ್ಕಿಪ್ ಮಾಡ್ಕೋಬೋದು. ಅನ್ನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಅನ್ನ ಹಾಕಿ ಒಂದ್ಸರಿ ನೀರು ಚೆನ್ನಾಗಿ ಕುದಿಸ್ಕೋಬೇಕು. ನೀರು ಕೂಡ ನೋಡಿ ಈ ರೀತಿಯಾಗಿ ಕುದೀತಾ ಇದೆ. ಮತ್ತು ಈ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಪ್ಯಾಕೆಟ್ ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಮನೆ ರಾಗಿ ಹಿಟ್ಟಿದ್ರೆ ಅದೇ ಹಾಕ್ಕೊಳ್ಳಿ. ಸೊ ಈ ಥರ ಒಂದು ಕೈಯಿಂದ ತಿರ್ಗಿಸ್ಕೊಂತ ನಾನು ಚಪಾತಿ ಕೋಲ್ ಏನಿದೆ ಅದರಲ್ಲೇ ತಿರ್ಗಿಸ್ಕೊಂತ ಇದ್ದೀನಿ. ನನ್ನ ಹತ್ರ ಮುದ್ದೆ ಕೋಲೇನಿಲ್ಲ. ಸೊ ಇದರಲ್ಲೂ ಕೂಡ ನಂಗೆ ಚೆನ್ನಾಗಿ ಮುದ್ದೆನ ಮಾಡ್ಕೊತೀನಿ. ಅದಕ್ಕೋಸ್ಕರ ನಾನು ಇದೇ ಚಪಾತಿ ಕೋಲ್ನೇ ಯೂಸ್ ಮಾಡ್ಕೊತಾ ಇರ್ತೀನಿ ಯಾವಾಗೂ. ನೋಡಿ, ಚೆನ್ನಾಗಿ ನಾವು ರಾಗಿ ಹಸಿಟ್ಟನ್ನ ಹಾಕಿ ನೀಟಾಗಿ ತಿರುಗಬೇಕು, ಗಂಟೇನೂ ಆಗೋದಿಲ್ಲ. ಅನ್ನ ಹಾಕೊಳ್ಳೋದು ನೋಡಿ, ಹೊಸಬ್ರು ಏನಾದರೂ ಕಲಿತಾ ಇದ್ರೆ ಅನ್ನ ಹಾಕಿ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೀವು ಮುದ್ದೆ ಮಾಡೋರಾದ್ರೆ ನೀವು ರಾಗಿ ಹಿಟ್ಟು ಏನಾದರೂ ಡೈರೆಕ್ಟಾಗಿ ಹಾಗೆ ನೀರಲ್ಲಿ ಹಾಕಿ ಮಾಡಿದ್ರೆ ಕೆಲವೊಂದ್ಸರಿ ಗಂಟುಗಳಾಗೋ ಚಾನ್ಸ್ ಇರುತ್ತೆ. ನಾನು ಅನ್ನ ಏನಕ್ಕೆ ಹಾಕೊಂಡೆ ಅಂದರೆ ಗಂಟುಗಳಾಗೋದಿಲ್ಲ. ಫಸ್ಟ್ ಟೈಮ್ ಕಲಿಯೋರ್ಗಾದರೆ ಈಸಿಯಾಗಿ ಈ ರೀತಿ ಅನ್ನ ಹಾಕಿ ನಾವು ಮುದ್ದೆನ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಒಂದು 5 ನಿಮಿಷ ನಾನು ಕಡಿಮೆ ಫ್ಲೇಮ್ ಅಂದರೆ ಮುದ್ದೆ ಎಲ್ಲ ಕಲಸಿ ಒಂದು 5 ನಿಮಿಷ ಕಡಿಮೆ ಉರಿ ಇಟ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಗ್ಯಾಸ್ ಆಫ್ ಮಾಡಿ ಹಾಗೆ ಹಬೆಯಲ್ಲೇ ಬೇಯೋದಕ್ಕೆಂದರೆ ಬಿಸಿ ಬಿಸಿ ಮುದ್ದೆಗೆ ಇನ್ನೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಇಟ್ಬಿಟ್ಟು ಆಮೇಲೆ ನಾವು ಮುದ್ದೆನ ಕಟ್ಕೊಂಡ್ರೆ ಆಯಿತು, ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಇವಾಗ ಕಟ್ಟೋಕೆ ಮುಂಚೆ ನಾನು ಒಂದು ತಟ್ಟೆಗೆ ಒಂದು ಸ್ವಲ್ಪ ನೀರು ಚುಂಬಿಸ್ಕೊಂಡಿದ್ದೀನಿ. ಕೂಡ ನೀವು ತಣ್ಣೀರಿಂದ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ, ಯಾಕಂದರೆ ಮುದ್ದೆ ತುಂಬಾ ಬಿಸಿ ಇರುತ್ತೆ. ಅದಕ್ಕೋಸ್ಕರ ನಾನು ಕೈ ಒದ್ದೆ ಮಾಡಿ ಮಾಡಿ ಈ ರೀತಿಯಾಗಿ ನಾದ್ಕೊಂಡು ಮುದ್ದೆನ ಕಟ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾದ್ಕೊಂಡು ಮುದ್ದೆ ಕಟ್ಟೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಮುದ್ದೆ. ನಾನು ಯಾವಾಗೂ ಇದೇ ರೀತಿ ಮಾಡ್ಕೋತೀನಿ. ಸೊ ನಾನೇನು ಎಕ್ಸ್ಪರ್ಟ್ ಅಲ್ಲ ಮುದ್ದೆಯಲ್ಲಿ, ನಾನು ಕೂಡ ಇವಾಗ ಇವಾಗ ಕಲ್ತ್ಕೊಂಡು ಡೈಲಿ ಮುದ್ದೆನ ಮಾಡ್ಕೊತೀನಿ. ಸೊ ಈ ರೀತಿ ನೀವು ಗೊತ್ತಿಲ್ಲದೆ ಇರೋರು ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇವತ್ತು ತೋರಿಸಿದ್ದೀನಿ ಅಷ್ಟೇ. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು ಮುದ್ದೆ, ಸಖತ್ ಟೇಸ್ಟಿ ಇರುತ್ತೆ. ಸೊ ಈ ಮಟನ್ ಗ್ರೇವಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ಕೋತಾರೆ.
ಎಲ್ಲೂ ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತು ಮುದ್ದೆ ಮಾಡಿದ್ದೀನಿ. ಸೊ ಅದು ಕಡಾಯಲ್ಲಿ ಮಾಡ್ಕೋಬೋದು ಈಸಿಯಾಗಿ. ತುಂಬ ಈಸಿಯಾಗಿ ಮುದ್ದೆ ಮತ್ತು ಮಟನ್ ಗ್ರೇವಿ ಮಾಡೋದನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ, ಎಲ್ಲರಿಗೂ ಈ ರೀತಿಯಾಗಿ ಸರ್ವ್ ಮಾಡಿದ್ದೀನಿ. ಸೊ ನಾನು ಇವಾಗ ಗ್ರೇವಿ ಮತ್ತು ಮುದ್ದೆ ಕೂಡ ತಿಂದು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಈ ಥರ ಮಾಡ್ಕೋತೀರಲ್ಲ, ಸೊ ಮಾಡ್ಕೋತೀರಾ ಇಲ್ವಾ ಅಂತ ಹೇಳಿ ಮತ್ತು ಹೇಗಿರುತ್ತೆ ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಎರಡು ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.